ನಮಸ್ಕಾರ ಎಲ್ಲರಿಗೂ, ಹೇ ಮಂಜುಳಾ ಗೌರಿ ಚಾನಲ್ಗೆ ಎಲ್ಲರಿಗೂ ಸುಸ್ವಾಗತ. ಇವತ್ತೊಂದು ಆರೋಗ್ಯಕರ ಪರೋಟ ಮಾಡ್ತಾ ಇದ್ವಿ. ಮತ್ತು ನಮ್ಮ ಭಾರತ ದೇಶದ ಸನ್ಮಾನ್ಯ ಶ್ರೀ ಪ್ರಧಾನಮಂತ್ರಿ ಆಗಿರುವ ಶ್ರೀ ನರೇಂದ್ರ ಮೋದಿಯವರ ಇಷ್ಟವಾದ ಒಂದು ಪರೋಟ, ಅದುವೇ ನುಗ್ಗೆಕಾಯಿಯ ಪರೋಟ. ಬೇಗನೆ ಹಾಗೂ ಸುಲಭವಾಗಿ ಮಾಡ್ಕೋಬೋದು. ನ್ಯೂಟ್ರಿಷನ್ ಕೂಡ ಇರುತ್ತದೆ, ಆರೋಗ್ಯಕ್ಕೂ ತುಂಬಾ ಒಳ್ಳೆಯದು. ಈಗ ಅದಕ್ಕೇನೇ ಬೇಕು ಅಂತ ನೋಡೋಣ. ಮೊದಲನೇದಾಗಿ ನುಗ್ಗೆಕಾಯಿ. ಈ ನುಗ್ಗೆಕಾಯಿನ ಸ್ವಲ್ಪ ಉಪ್ಪು ಹಾಕ್ಕೊಂಡು ಬಾಯ್ಲ್ ಮಾಡ್ಕೊಂಡು ಇಟ್ಕೊಂಡಿದ್ದೆ. ಅದರ ನೀರು, ಗೋಧಿ ಹಿಟ್ಟು, ಕೊತ್ತಂಬರಿ ಸೊಪ್ಪು, ಕರಿಬೇವಿನ ಸೊಪ್ಪು, ಹಸಿಮೆಣ್ಸಿನ್ಕಾಯಿ, ಎಳ್ಳು, ಹುರ್ಕೊಂಡಿರೋಂಥ ಎಳ್ಳು, ರೋಸ್ಟೆಡ್ ಜೀರಿಗೆ ಪುಡಿ, ಅರಿಶಿನ, ಅಚ್ಚ ಖಾರದ ಪುಡಿ, ಧನಿಯಾ ಹಾಗೂ ಗರಂ ಮಸಾಲ, ರುಚಿಗೆ ತಕ್ಕಷ್ಟು ಉಪ್ಪು ಹಾಗೂ ಇಂಗು. ಇದಕ್ಕೆ ಬೇಕಾಗಿರುವ ಸಾಮಗ್ರಿಗಳು. ಮೊದಲಿಗೆ ಒಂದು ಮಿಕ್ಸಿ ಜಾರ್ಗೆ ಬಾಯ್ಲ್ ಮಾಡ್ಕೊಂಡಿರೋಂಥ ನುಗ್ಗೆಕಾಯಿ ಹಾಕ್ಕೊಳ್ಳೋಣ. ಅರ್ಧ ಹಾಕ್ಕೊಳ್ಳೋಣ, ಆಮೇಲೆ ಮಿಕ್ಕಿದ ಅರ್ಧ ಹಾಕ್ಕೊಳ್ಳೋಣ. ಸೊ ಬಾಯ್ಲ್ ಮಾಡ್ಕೊಂಡಿರೋಂಥ ನೀರನ್ನೇ ಇದಕ್ಕೆ ಸೇರಿಸ್ಕೊಳ್ಳೋಣ ಸ್ವಲ್ಪ. ಈಗ ಮುಚ್ಚಳ ಮುಚ್ಚಿ ಇದನ್ನು ರುಬ್ಕೊಳ್ಳೋಣ. ನೋಡಿ, ಈಗ ನುಣ್ಣಗಾಗಿದೆ. ಇದನ್ನು ಫಿಲ್ಟ್ರ್ ಮಾಡ್ಕೊಳ್ಳೋಣ. ಒಂದು ಜರಡೆಗೆ ಇದನ್ನು ಹಾಕ್ಕೊಳ್ಳೋಣ. ಈಗ ಇದನ್ನೆಲ್ಲ ಇದರ ರಸ ಎಲ್ಲ ಫಿಲ್ಟ್ರ್ ಮಾಡ್ಕೋಬೇಕು. ನೋಡಿ, ತರಿ ಎಲ್ಲ ಈಗ ಬಂದಿದೆ. ಸೊ ಮಿಕ್ಕಿದ್ದು ಹಾಗೆ ಮಾಡ್ಕೊಳ್ಳೋಣ. ಈಗ ಎಲ್ಲ ರಸ ತಕ್ಕೊಂಡಿದೆ. ಈಗ ಕೊತ್ತಂಬರಿ ಸೊಪ್ಪು, ಹಸಿಮೆಣ್ಸಿನ್ಕಾಯಿ ಮತ್ತು ಕರಿಬೇವು ಹಾಕ್ಕೊಳ್ಳೋಣ. ಮಕ್ಳಿಗಾದರೆ ಹಸಿಮೆಣ್ಸಿನ್ಕಾಯಿನ ಸ್ಲಿಪ್ ಮಾಡಿ. ಅಚ್ಚ ಖಾರದ ಪುಡಿ, ಧನಿಯಾ, ಅರಿಶಿನ, ಉಪ್ಪು ಹಾಗೂ ಇಂಗು, ಜೀರಿಗೆ ಪೌಡ್ರು. ಈಗ ಎಳ್ಳು ಹಾಕ್ಕೊಳ್ಳೋಣ. ಈಗ ಮೊದಲಿಗೆ ಕೈಯಲ್ಲೇ ಮಿಕ್ಸ್ ಮಾಡ್ಕೊಳ್ಳೋಣ. ನೀರು ಬೇಕಾದರೆ ಇದಕ್ಕೆ ಸೇರಿಸ್ಕೊಳ್ಳೋಣ, ಇಲ್ಲಾಂದರೆ ಬೇಕಾಗಿಲ್ಲ. ಚೆನ್ನಾಗಿ ಮಿಕ್ಸ್ ಮಾಡೋಣ. ಈಗ ಗೋಧಿ ಹಿಟ್ಟನ್ನ ಹಾಕ್ಕೊಳ್ಳೋಣ. ಈಗ ಕಲಿಸ್ಕೊಳ್ಳೋಣ. ನೋಡಿ, ಕಲಸಾಗಿದೆ. ಈಗ ಇದಕ್ಕೆ ಮೇಲ್ಗಡೆ ಎಣ್ಣೆ ಹಾಕ್ಕೊಂಡು ಒಂದ್ಸಲ ಮಿತ್ಕೊಳ್ಳೋಣ.
ಈಗ ಚೆನ್ನಾಗಿ ಒಂದ್ಸಲ ಮಿಕ್ಕೊಳ್ಳೋಣ. ಈಗ ಇದಕ್ಕೆ ರೆಸ್ಟ್ ಕೊಡೋಣ ಒಂದು 10 ನಿಮಿಷ. ಈಗ 10 ನಿಮಿಷ ಆಗಿದೆ. ಈಗ ಒಂದು ತಗೊಂಡು ಉಂಡೆ ಕಟ್ಕೊಳ್ಳೋಣ. ನಮ್ಗೆ ಎಷ್ಟು ದಪ್ಪ ಬೇಕೋ, ತೆಳ್ಳಗೆ ದಪ್ಪ, ಸ್ವಲ್ಪ ಮೀಡಿಯಮ್ ದಪ್ಪ ಅಷ್ಟು ತೊಗೋಬೇಕು ನೋಡಿ. ಈಗ ಇದನ್ನು ಗೋಧಿ ಹಿಟ್ಟಲ್ಲಿ ಹತ್ಕೊಳ್ಳೋಣ. ಹತ್ಕೊಂಡು ರೌಂಡಿಗೆ ಹೊತ್ಕೊಳ್ಳೋಣ. ನೀವು ಯಾವ ಶೇಪಲ್ಲಿ ಬೇಕಾದ್ರೂ ಹೊತ್ಕೋಬೋದು. ಪರೋಟ ಥರ ಸ್ಟೆಪ್ ಬೈ ಸ್ಟೆಪ್ ಮಾಡ್ಕೋಬೋದು, ಅಥವಾ ಸ್ಕ್ವಯರು, ರೆಕ್ಟ್ಯಾಂಗಲು, ನೀವು ಯಾವ ಶೇಪಲ್ಲಿ ಬೇಕಾದ್ರೂ ಹೊತ್ಕೊಂಡು ಮಾಡ್ಕೋಬೋದು. ಈಗ ರೌಂಡ್ ಶೇಪ್ ಹೊತ್ತಾಗಿದೆ. ಸೊ ತಟ್ಟೆಗೆ ಹಾಕೋತೀನಿ ನೋಡಿ. ಮತ್ತೊಂದು ಟೈಪಲ್ಲಿ ಮಾಡೋದನ್ನ ತೋರಿಸ್ತಾ ಇದ್ದೀನಿ. ಈಗ ಹೊತ್ಕೊಂಡಿದ್ದೆ ರೌಂಡ್ಗೆ, ಅದಕ್ಕೆ ಎಣ್ಣೆ ಕುಕ್ಕಿಂಗ್ ಆಯಿಲ್ ಹಾಕ್ಕೊಳ್ಳೋಣ. ಕುಕ್ಕಿಂಗ್ ಆಯಿಲು ಎಲ್ಲ ತುಪ್ಪ ಕೂಡ ಹಾಕ್ಕೋಬೋದು. ಇದಕ್ಕೆ ಸುತ್ತಲೂ ಎಣ್ಣೆ ಸವರ್ಕೊಳ್ಳೋಣ ನೋಡಿ, ಹಿಂದೆ ಮುಂದೆ ನೋಡಿ. ಈಗ ಈ ರೀತಿ ಮಡ್ಚ್ಕೊಳ್ಳೋಣ. ಈಗ ಇದನ್ನು ರೌಂಡ್ ಸುತ್ತಕೊಳ್ಳೋಣ. ಈಗ ಲೇಯರ್ ಲೇಯರ್ ಆಗಿ ಇದು ಬರುತ್ತೆ ನೋಡಿ. ಈಗ ಒತ್ಕೊಳ್ಳೋಣ ನೋಡಿ. ಈಗ ಆಗಿದೆ. ಇದು ಕೂಡ ತಟ್ಟೆಗೆ ಹಾಕ್ಕೊಳ್ಳೋಣ. ಈಗ ಮತ್ತೊಂದು ಟೈಪ್ ಮಾಡೋದ್ರ ಕೊಡ್ತಿದ್ದೀನಿ. ಈಗ ಸ್ವಲ್ಪ ಚಪಾತಿಗೆ ಎಣ್ಣೆ ಸವರ್ಕೊಳ್ಳೋಣ. ನಿಮ್ಗೆ ಯಾವ ಶೇಪ್ ಬೇಕಾದ್ರೂ ಮಾಡ್ಕೋಬೋದು. ಮಕ್ಳಿಗೆಲ್ಲ ಹಿಂಗೆ ಮಾಡಿಕೊಟ್ರೆ ತುಂಬಾ ಇಷ್ಟ ಆಗುತ್ತೆ. ಈಗ ಒತ್ಕೊಳ್ಳೋಣ ನೋಡಿ. ಈ ಶೇಪೊಂದು ಆಯಿತು. ಸೊ ತಟ್ಟೆಗೆ ಹಾಕ್ಕೊಳ್ಳೋಣ. ಈಗ ಮತ್ತೊಂದು ಪರಾಟ ಹೊತ್ಕೊಂಡಿದ್ದೆ ರೌಂಡ್ಗೆ. ಸೊ ಅದಕ್ಕೂ ಕುಕ್ಕಿಂಗ್ ಆಯಿಲ್ ಹಾಕ್ಕೊಳ್ಳೋಣ ಮೇಲೆ. ಇದು ಸ್ಕ್ವೇರ್ ಟೈಪು ನೋಡಿ, ಈ ರೀತಿ. ಇಲ್ಲೂ ಕೂಡ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳೋಣ.
ನೋಡಿ, ಈ ರೀತಿ ಈಗ ಸ್ಕ್ವೇರಾಗಿ ಮಾಡ್ಕೊಂಡಿದ್ದೆ. ಈಗ ಚಪಾತಿ ಹೊತ್ಕೊಳ್ಳೋಣ. ನೋಡಿ, ಸ್ಕ್ವೇರ್ ಟೈಪು ಆಯಿತು. ಈಗ ಬಾಯ್ಲ್ ಮಾಡ್ಕೊಳ್ಳೋಣ. ಒಲೆ ಮೇಲೆ ತವಾ ಇಟ್ಕೊಂಡಿದ್ದೆ. ಈಗ ಅದಕ್ಕೆ ಸುತ್ತಲೂ ಕುಕ್ಕಿಂಗ್ ಆಯಿಲ್ ಹಾಕ್ಕೊಳ್ಳೋಣ. ಈಗ ಒಂದೊಂದೇ ಶೇಪಿನ ಪರಾಟನ ಹಾಕ್ಕೊಳ್ಳೋಣ. ಪರಾಟಗೂ ಮೇಲ್ಭಾಗಕ್ಕೂ ಎಣ್ಣೆ ಹಾಕ್ಕೊಂಡು ಸವರ್ಕೊಳ್ಳೋಣ. ಈಗ ಮಚ್ಚ ಹಾಕೋಣ. ನೋಡಿ, ಇಲ್ಲೂ ಕೂಡ ಕುಕ್ಕಿಂಗ್ ಆಯಿಲ್ ಹಾಕ್ಕೊಳ್ಳೋಣ. ಈಗ ಬಾಯ್ಲ್ ಆಗಿದೆ, ತಟ್ಟೆಗೆ ಹಾಕ್ಕೊಳ್ಳೋಣ. ಈಗ ಮತ್ತೊಂದು ಕೂಡ ಹಾಕ್ಕೊಳ್ಳೋಣ, ಟ್ರಯಾಂಗಲ್ ಶೇಪ್ದು. ನೋಡಿ ಹೇಗೆ ಉಬ್ತಾ ಇದೆ, ಇದು ಸ್ಮೂತಾಗಿ ಬಂದಿದೆ. ತುಂಬ ಚೆನ್ನಾಗಿ ಉಬ್ತಾ ಇದೆ ಅಲ್ಲ. ನೋಡಿ, ಕ್ಲೀನಾಗಿ ಉಬ್ಕೊಂಡು ಬಂದಿದೆ, ಸ್ಮೂತಾಗಿ ಬಂದಿರುತ್ತೆ ಹಿಂಗೆ ಬಂದರೆ. ಸೊ ಇದು ಆಗಿದೆ, ತಟ್ಟೆಗೆ ಹಾಕ್ಕೊಳ್ಳೋಣ. ನೋಡಿ, ರೌಂಡ್ ಶೇಪ್ ಕೂಡ ಹೀಗಾಗಿದೆ. ಲೇಯರ್ ಲೇಯರ್ ಶೇಪ್ನ ಹಾಕೋತಾ ಇದ್ದೀನಿ ತವಾ ಮೇಲೆ. ಮೇಲೆ ಕುಕ್ಕಿಂಗ್ ಆಯಿಲ್ ಹಾಕೋತಿದ್ದೀನಿ. ಬಟರು ಅಥವಾ ಗೀ ಕೂಡ ಹಾಕೋಬೋದು, ತುಂಬಾ ಚೆನ್ನಾಗಿರುತ್ತೆ. ಈಗ ಮಚ್ಚ ಹಾಕೋಣ. ನೋಡಿ, ಈಗ ಲೇಯರ್ದು ಆಗಿದೆ. ಸೊ ಇದನ್ನು ಕೂಡ ತಟ್ಟೆಗೆ ಹಾಕೋತಿದ್ದೀನಿ. ನೋಡಿ, ಈ ನುಗ್ಗೆಕಾಯಿಯ ಪರೋಟ ಜೊತೆ ಸವಿಯಲು ಆಲೂಗಡ್ಡೆ ಪಲ್ಯ ಹಾಗೂ ನುಗ್ಗೆಕಾಯಿ ಕೂಡ ಇದೆ. ಇದ್ರ ಜೊತೆ ಉಪ್ಪಿನಕಾಯಿ, ಮೊಸರು, ಬೇರೆ ಗ್ರೇವಿ ಪಲ್ಯದ ಜೊತೆ ಕೂಡ ಸವಿಬೋದು. ಮತ್ತು ತುಪ್ಪ ಕೂಡ ತುಂಬಾ ಚೆನ್ನಾಗಿರುತ್ತದೆ.
ನೀವು ಕೂಡ ಮನೇಲಿ ಈ ರೀತಿ ಟ್ರೈ ಮಾಡಿ ನೋಡಿ, ತುಂಬಾ ಚೆನ್ನಾಗಿರುತ್ತದೆ. ಪ್ರಧಾನಮಂತ್ರಿಯಾದ ಶ್ರೀ ನರೇಂದ್ರ ಮೋದಿಯವರ ಫೇವ್ರೆಟ್ ನುಗ್ಗೆಕಾಯಿಯ ಪರೋಟ ತುಂಬಾ ಚೆನ್ನಾಗಿರುತ್ತದೆ. ಹೆಲ್ತಿಗೂ ಕೂಡ ತುಂಬಾ ಒಳ್ಳೆಯದು. ನ್ಯೂಟ್ರಿಷನು, ವಿಟಮಿನು, ಮಿನರಲ್ಸ್ ಎಲ್ಲ ಈ ನುಗ್ಗೆಕಾಯಿಲಿದೆ. ವಾರಕ್ಕೆ 1 ಅಥವಾ 2 ಬಾರಿ ಸೇವಿಸೋದ್ರಿಂದ ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದು. ಈಗ ಟೇಸ್ಟ್ ಮಾಡಿ ನೋಡಿ ಹೇಳ್ತೀನಿ ಹೇಗಿದೆ ಅಂತ. ನೋಡಿ, ಹಿಂಗೆ ಲೇಯರ್ ಲೇಯರ್ ಆಗಿ ಬಂದಿದೆ ಪರಾಟ, ತುಂಬ ಚೆನ್ನಾಗಿ ಬಂದಿದೆ ಅಲ್ಲ. ನೋಡಿ, ಟೇಸ್ಟ್ ಮಾಡಿ ಹೇಳ್ತಿದ್ದೀನಿ. ಸೊ ಆಲೂಗಡ್ಡೆ ಪಲ್ಯ ಜೊತೆ ತುಂಬಾ ಚೆನ್ನಾಗಿದೆ. ಹಾಗೆ ಕೂಡ ತಿನ್ಬೋದು, ಹಾಗೆ ತಿಂದು ನೋಡ್ತೀನಿ. ಹಾಗೆ ಕೂಡ ಸೂಪರಾಗಿ ಬೊಂಬಾಟಾಗಿ ಬಂದಿದೆ. ಈಗ ನುಗ್ಗೆಕಾಯಿ ತಿಂತೀನಿ. ನುಗ್ಗೆಕಾಯಿ ಫ್ರೈ ಕೂಡ ಇದೆ. ತುಂಬ ಟೇಸ್ಟಿಯಾಗಿದೆ. ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು ನುಗ್ಗೆಕಾಯಿ. ನುಗ್ಗೆಕಾಯಿ, ನುಗ್ಗೆ ಸೊಪ್ಪು ನಮ್ಮ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ನೀವು ಕೂಡ ಮನೇಲಿ ಟ್ರೈ ಮಾಡಿ ನೋಡಿ. ಮಕ್ಕಳಿಗೆ ಸ್ವಲ್ಪ ಖಾರ ಕಮ್ಮಿ ಮಾಡಿ ಕೂಡ ಮಾಡ್ಬೋದು. ಮಕ್ಳಿಗೂ ಕೂಡ ತುಂಬಾ ಒಳ್ಳೆಯದು. ಮಕ್ಕಳ ಬೆಳವಣಿಗೆಗೂ ಕೂಡ ಈ ನುಗ್ಗೆಕಾಯಿ, ನುಗ್ಗೆ ಸೊಪ್ಪು ತುಂಬಾ ಸಹಕಾರಿಯಾಗಿದೆ. ನೀವೇನಾದ್ರು ನಮ್ಮ ಚಾನಲ್ಗೆ ಹೊಸಬರಾಗಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ ಹಾಗೂ ಎಂಕರೇಜ್ ಮಾಡಿ. ನಿಮ್ಮ ಫ್ರೆಂಡ್ ಹಾಗೂ ರಿಲೇಟಿವ್ಗೆ ಶೇರ್ ಮಾಡಿ.